ಮತ್ತೆ ನಾವು ಒಂದು ಆಗ್ತಾ ಇರೋದೇನಪ್ಪ ಅಂತಂದರೆ, ನಮಗೇನು ಯಾರು ಎಲ್ಲ ನಾವೆಲ್ಲ ಸಮಾನರು ಅನ್ನೋದು ನಾವು ತಿಳ್ಕೊಳ್ಬೇಕು. ಯಾರೇ ಹೊಲೆಯರು ಇರಲಿ ಅಥವಾ ಮಾದಿಗರಿರಲಿ ಅಥವಾ ಸಹೋದರರಿರಲಿ, ನಾವೆಲ್ಲ ಸಮಾನರು, ಒಬ್ಬರಿಗಿಂತ ಒಬ್ರು ಹೆಚ್ಚಲ್ಲ ಅಂತ ನಾವು ಅಂದ್ಕೊಳ್ಳೇಬೇಕು. ಇನ್ನೊಬ್ರು ಅಂದ್ಕೊಳ್ಳುತ್ತಾರೆ, ಅಂದ್ಕೊಳ್ಳಲ್ಲ, ನಾವ್ಯಾಕೆ ಅಂದ್ಕೊಳ್ಬೇಕು ಅನ್ನೋ ಪ್ರಶ್ನೆ ಅಲ್ಲ. ನಾವೆಲ್ಲರೂ ಸಮಾನವಾಗಿ, ನಾವು ಯಾರಿಗೂ ಶ್ರೇಷ್ಠ ಅಲ್ಲ, ಯಾರಿಗೂ ಕೀಳಲ್ಲ. ಏನಾಗ್ತಾ ಇದೆ ಅಂದರೆ, ಉಪಜಾತಿಗಳಿಗೆ ನಾವು ನಿಮಗಿಂತ ಮೇಲು, ನಿಮಗಿಂತ ಶ್ರೇಷ್ಠ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದು ತಪ್ಪು. ನಾವು ಹೇಳ್ಬೇಕಾದ್ರೆ ನಾವು ಯಾರಿಗೂ ಈ ಮೇಲೂ ಅಲ್ಲ ಕೀಳು ಅಲ್ಲ, ನಾವು ಸಮಾನವಾಗಿ. ಬಾಬಾ ಸಾಹೇಬ್ರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ನಾವು ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಈ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅವರು ಟ್ರಾನ್ಸ್ ಜನರೇಷನಲ್ ಜಸ್ಟಿಸ್ ಅಂತ ಮಾತಾಡ್ತಾರೆ, ತಲೆಮಾರುಗಳ ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಆ ಕಾರಣಕ್ಕಾಗಿ ಈಗೇನು ಮೆಜಾರಿಟೇರಿಯನಿಸಮ್ ಅಂತ ಏನು ನಡೀತಾ ಇದೆ, ಬಹುಸಂಖ್ಯಾತ ಹೆಸರಲ್ಲಿ ಏನು ಆಗುತ್ತಲ್ಲ ಪ್ರೋಸೆಸ್, ಅದರ ಪರಿಣಾಮವಾಗಿ ಅದರ ಒಳಗಡೆ ಇರೋರು ಯಾರು ಕಡಿಮೆ ಇರ್ತಾರೋ ಅವ್ರಿಗೆ ಹಕ್ಕುಗಳು ನಿರಾಕರಣೆ ಆಗ್ತದೆ. ಅದಾಗಬಾರ್ದು ಅನ್ನೋದು ಬಾಬಾ ಸಾಹೇಬ್ ಹೇಳಿದ್ರು. ಅತ್ಯಂತ ಮೈನ್ಯೂಟ್ ಕಡಿಮೆ ಇರುವಂಥ ಇವರಾಗಿದ್ದರು ಕೂಡ ಅಲ್ಪಸಂಖ್ಯಾತರ ಹೆಸರಲ್ಲಿ ಅವ್ರಿಗೆ ಭಾಳ ದೊಡ್ಡ ರೀತಿಯ ಸವಲತ್ತುಗಳು ಮತ್ತು ಎಲ್ಲ ಹಕ್ಕುಗಳು ಸಲ್ಲಬೇಕು ಅಂತ ಬಾಬಾ ಸಾಹೇಬ್ ಹೇಳಿದ್ರು. ಕಾನ್ಸ್ಟಿಟ್ಯೂಷನ್ ಅದೇ ಕಮ್ಮಿ ಇದ್ದರೆ ಹೆಚ್ಚಿರೋದಕ್ಕೆ ನ್ಯಾಯ ಹೆಚ್ಚಿಗೆ ಸಿಗಬೇಕು, ಕಮ್ಮಿ ಇರೋದಕ್ಕೆ ನ್ಯಾಯ ಸಿಗಬಾರ್ದು ಅನ್ನೋದಲ್ಲ. ಆದರೆ ಈ ಪ್ರೋಸೆಸ್ಸಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಉಪಜಾತಿಗಳನ್ನು ಒಂದು ಮಾಡೋದ್ರ ಮೂಲಕ ಅದರಲ್ಲೇ ಬಲಿಷ್ಠವಾಗಿರುವಂಥ ಮತ್ತು ಇದುವರೆಗೂ ಕೂಡ 70 ವರ್ಷಗಳಿಂದ ಯಾರ ಅಧಿಕಾರವನ್ನು ಹಂಚಿಕೊಳ್ಳದೆ ಅನುಭವಿಸ್ಕೊಂಡು ಬರ್ತಾ ಇದ್ದಾರೋ ಅದು ಭಾಳ ದೊಡ್ಡ ಪ್ರಶ್ನೆ ಅಂತ ಹೇಳ್ತಾರೆ. ಅವ್ರು ನಿಜವಾಗ್ಲೂ ಸಹೋದರತ್ವ ಏನಿದ್ರೆ ಈ ಸಮಾನ ಏನು ಮಾತಾಡ್ತಾ ಇದ್ದಾರಲ್ಲ, ವಲಯ ಅಂತೋ ಅಥವಾ ಚಲವಾದಿ ಅಂತೋ ಅಥವಾ ಏನೇನೋ ಮಾತಾಡ್ತಾ ಇದ್ದಾರೆ, ಆ ಮಾತುಗಳಿಗೆ ನಿಜವಾಗ ಅರ್ಥ ಬರೋದು ಯಾವಾಗಪ್ಪ ಅಂತಂದರೆ, ಅವರು ನಮ್ಮ ಅಣ್ಣ ತಮ್ಮಂದ್ರ ಜೊತೆಗೆ ನಾವು ಸರಿಯಾದ ರೀತಿಯಲ್ಲಿ ಹಂಚ್ಕೋಬೇಕು ಅನ್ನುವಂಥ ಒಂದು ನ್ಯಾಯ ಪ್ರಜ್ಞೆ ಇರಬೇಕು ಸಮುದಾಯ. ಅದು ನಿಜವಾದ ಸಮುದಾಯ. ಏನು ಸಮುದಾಯ ಹೊರಡೋಗುತ್ತೆ, ಸಮುದಾಯ ಅಂತ ಮಾತಾಡ್ತಾ ಇದ್ದಾರೆ, ಈಗ ವಲಯ ಸಮುದಾಯನ ಅಂತ ತಿಳ್ಕೊಳ್ಳೋಣ. ವಲಯ ಸಮುದಾಯದಲ್ಲಿ ಅದು ಪ್ರಜ್ಞೆ ಇರಬೇಕಿತ್ತು, ಅಂತಃಕರಣ ಇರಬೇಕಿತ್ತು, ಮೈತ್ರಿ ಇರಬೇಕಿತ್ತು. ನಾವು ಇನ್ನು ಕೆಲವು ನಮ್ಮ ಸಹೋದರರ ಹಕ್ಕುಗಳು ಮತ್ತು ಸವಲತ್ತುಗಳನ್ನು ನಿರಾಕರಿಸ್ತಾ ಇದ್ದೀವಿ ಅನ್ನೋದು ಪ್ರಜ್ಞೆ ಇರಬೇಕು, ಅದು ಹಂಚ್ಕೋಬೇಕು. ಆ ಥರ ಹಂಚ್ಕೊಳ್ಳೋದಿಲ್ಲ. ಅದೇ ಇಕ್ಕಟ್ಟಿಗೆ ಮೂಲ ಆಗಿರೋದು. ಇದು ಮುಂದುವರಿತಾ ಹೋಗುತ್ತೆ, ಎಲ್ಲವರೆಗೂ ಮುಂದುವರಿಯುತ್ತೆ, ತಲೆಮಾರು ತಲೆಮಾರು ಮುಂದುವರಿತಾ ಹೋಗುತ್ತೆ. ಟ್ರಾನ್ಸ್ ಜನರೇಷನ್ ಅಂತ ಬಾಬಾ ಸಾಹೇಬ್ ಹೇಳ್ತಾರಲ್ಲ, ಸೊ ಟ್ರಾನ್ಸ್ ಜನರೇಷನಲ್ ಇಂಜಸ್ಟಿಸ್ ಬರ್ತಾ ಹೋಗುತ್ತೆ, ನ್ಯಾಯ ಇರಲಿ ಅನ್ಯಾಯ ಮುಂದುವರಿತಾ ಹೋಗುತ್ತೆ ಅಂತ. ಆ ಕಾರಣಕ್ಕಾಗಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಾಬಾ ಸಾಹೇಬರು, ಜಾತಿ ಎನ್ನುವುದು ಉಪಜಾತಿಗಳಲ್ಲಿ ಅಸ್ತಿತ್ವದಲ್ಲಿರ್ತದೆ, ಜಾತಿಯಲ್ಲ. ಜಾತಿ ಅನ್ನೋದು ಜಾತಿಯಲ್ಲ ಅಲ್ಲ ಅಂತ ಇರೋದು, ಅದು ಉಪಜಾತಿಗಳಲ್ಲಿರ್ತದೆ. ಬಾಬಾ ಸಾಹೇಬ್ ಹೇಳಿದ್ರೆ ಅನಿಲೇಷನ್ ಆಫ್ ಕ್ಯಾಸ್ಟ್ ಹೇಳಿದ್ದಾರೆ ಅವರು, ಎಲ್ಲರೂ ಹೋಗ್ಬೇಕು ಅಂತ ಹೇಳ್ತಾರೆ. ಆದರೆ ಈ ಕಾಲಘಟ್ಟದಲ್ಲಿ ನಾವೆಂತ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತಂದರೆ, ರಿಸರ್ವೇಷನ್ನು ಸಂಪೂರ್ಣವಾದ ಪರಿಹಾರ ಅಂತ ಬಾಬಾ ಸಾಹೇಬರಲ್ಲಿ ಹೇಳ್ತಾರೆ.
ರಿಸರ್ವೇಷನ್ನು ಒಂದು ನ್ಯಾಯಯುತವಾದಂಥ ಹಕ್ಕು, ಅದು ನ್ಯಾಯ ಅನ್ನೋದು. ಆ ಕಾರಣಕ್ಕಾಗಿ ಅದನ್ನು ನಾವು ಪಡಿಬೇಕಾಗುತ್ತೆ. ಅಷ್ಟೇ ಹೊರತಾಗಿ ಅದೇ ನಮ್ಮೆಲ್ಲ ವಿಮೋಚನೆಗೆ ಅಂತ ಅಂದ್ಕೊಳ್ಳೋದ್ರೆ ನಾವು ಮಿತಿಗೊಳ್ತೀವಿ, ಅದು ಅನ್ಕೋಬೇಕು. Reservation is not liberation, ಅದು ಬಿಡುಗಡೆ ಅಲ್ಲ, ಅದು ವಿಮೋಚನೆ ಅಲ್ಲ. ಏನೇ ಇದ್ರೂ ಕೂಡ ಈ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಏನು ಹೇಳಿದ್ರೆ, ಮೆಜಾರಿಟೇರಿಯನಿಸಮ್ಮು ಅತ್ಯಂತ ಮೈನ್ಯೂಟ್ ಆಗಿರುವಂಥ ಸಣ್ಣ ಸಣ್ಣ ಗುಂಪುಗಳನ್ನು ಮುರಿದಾಕುತ್ತೆ ಅದು. ಆ ಕಾರಣಕ್ಕಾಗಿ ಅದು ನ್ಯಾಯ ತರಲ್ಲ, ತಲೆಮಾರುಗಳ ಒಂದು ಅನ್ಯಾಯವನ್ನು ತರ್ತದೆ ಅಂತ ಅವ್ರು ಹೇಳಿದ್ದಾರೆ. ಅವರು ಹೇಳಿರೋದ್ರಿಂದ ನಾವು ಮುಂದಿನ ತಲೆಮಾರುಗಳಿಗೆ ಈ ಅನ್ಯಾಯ ಮುಂದುವರಿಯದ ರೀತಿಯಲ್ಲಿ ಇವತ್ತನ್ನು ನಿರ್ವಹಿಸಬೇಕಾಗುತ್ತೆ ನಾವು. ಆ ಕಾರಣಕ್ಕಾಗಿ ಈಗ ನಾವು ನಮ್ಮದು ಮೂಲ ಏನೇನು ಗುರುತುಗಳಿದ್ದಾವೆ, ಆ ಮೂಲ ಗುರುತುಗಳಿಗೆ ನಮ್ಮನ್ನು ತಳ್ಳಲಾಗಿದೆ. ಚರಿತ್ರೆ ಏನು ಮಾಡಿದೆ ಅಂತಂದರೆ, ಎಲ್ಲರೂ ಒಂದು ಅಂಬ್ರೆಲಾ ಕೆಳಗೆ ಒಗ್ಗಟ್ಟಾಗಿ ಬಹುಜನನೋ ಅಥವಾ ದಲಿತನೋ ಏನೋ ಆಗಿ ಎಲ್ಲರೂ ಕೂಡ ರಾಜ್ಯಾಧಿಕಾರವನ್ನು ಪಡೆದು ನ್ಯಾಯವನ್ನು ಪಡ್ಕೋಬೇಕಾಗಿತ್ತು. ನಮ್ಮ ಸ್ವಾತಂತ್ರ್ಯ ಮತ್ತು ಸಹೋದರತೆಗಳ ಮೂಲಕ ನಾವು ಸ್ವಾತಂತ್ರ್ಯ ಇದು ಸಮಾನತೆ ಪಡ್ಕೋಬೇಕು. ಈಗ ಅದು ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕಾಗಿ ನಾವು ನಿರ್ವಹಿಸಬೇಕಾದ್ರೆ ಹೇಗೆ ಈ ಇದರಲ್ಲಿ ನಾವು ನಮ್ಮ ಗುರುತುಗಳನ್ನು ಅನಿವಾರ್ಯವಾಗಿ ಗುರುತಿಸ್ಕೋಬೇಕಾಗುತ್ತೆ. ನನಗಂತೂ ಇದುವರೆಗೂ ನಾನು ಯಾವುದೇ ಇದರಲ್ಲೂ ಕೂಡ ನಾನು ಉಪಜಾತಿಯಲ್ಲಾಗಿ ಜಾತಿಯಲ್ಲಾಗಿ ಗುರುತಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಎಲ್ಲ ಜಾತಿಗಳ ಇದಕ್ಕೋಸ್ಕರ ನನ್ನ ಬರವಣಿಗೆಯನ್ನು ನಾನು ಮೀಸಲಿಟ್ಟಿರೋದೇ ಅದು. ನಾನು ಬರೀ ಹೊಲೆಯರು ಅಥವಾ ಬರೀ ಅದರಲ್ಲೊಂದು ಉಪಜಾತಿನೋ ಅವರ ಇದು ಅಂತ ನಾನೇನು ದೃಷ್ಟಿಲಿಟ್ಕೊಳ್ಳೋದು, ಒಟ್ಟು ಮನುಷ್ಯನನ್ನು ದೃಷ್ಟಿಲಿಟ್ಕೊಂಡು ಬರ್ತಿರೋದು. ಎಲ್ಲ ಶೋಷಿತ ಸರ್ವ ಸಮುದಾಯಗಳನ್ನು ಕೂಡ ಸ್ವಾವಲಂಬಿಗಳನ್ನ ಮಾಡಬೇಕು, ಅವರಲ್ಲಿ ಒಂದು ಬಿಡುಗಡೆಯ ಆಕಾಂಕ್ಷೆ ಹುಟ್ಟಾಕಬೇಕು ಅಂದ್ಕೊಂಡಿರೋದು. ಇದು ನನ್ನ ಉದ್ದೇಶ, ನಾನು ಕೆಲಸ ಮಾಡಿದ ರೀತಿ. ಈಗೇನಾಗಿದೆಯಪ್ಪ ಅಂದರೆ, ಅನಿವಾರ್ಯವಾಗಿ ಇವತ್ತು ನಾನು ಕೂಡ ನನ್ನ ಉಪಜಾತಿ ಗುರುತಿಸ್ಕೋಬೇಕಾಗ್ತದೆ. ಇದು ಶುರುವಾಗಿದ್ದು ನನಗೆ ಈಗಲ್ಲ, 17 ವರ್ಷಗಳ ಹಿಂದ್ಗಡೆ 89ನೇ ಹುಣ್ಣಿಮೆಗೆ ನನಗೆ ಅದು ಅರಿವಾಗ್ತದೆ ಕೋಲಾರ ನಗರದಲ್ಲಿ. ಇದು ಭಾಳ ದೊಡ್ಡ ರೋಗ, ಇದು ಕ್ಯಾನ್ಸರ್ ರೋಗದಿಂದ ಹರಡ್ತಾ ಇದೆ. ಒಂದೇ ಒಂದು ಯಾವುದೋ ಒಂದು ಡಾಮಿನೆಂಟ್ ಆಗಿರುವಂಥ ಸಹೋದರ ಇದೊಂದು ಜಾತಿ ಒಂದು ಉಪಜಾತಿ ಒಂದು, ಇನ್ನು ಉಳಿದ ಉಪಜಾತಿಗಳನ್ನು ತುಳಿದಾಕ್ತಾ ಇದೆ. ಇದು ಅನ್ಯಾಯ ಅಂತ ನನಗೆ ಅನಿಸಿತ್ತು. ದಲಿತ ಚಳುವಳಿಯ ನಾಯಕತ್ವವನ್ನು ನೋಡಿದಾಗ ಕೂಡ ಇದು ಅನಿಸುತ್ತೆ, ಇದು ಯಾಕೋ ಸರಿ ಇಲ್ಲ ಅಂತ. ಅದರ ಪರಿಣಾಮವಾಗಿ ಬೇರೆ ಬೇರೆ ಥರದ ಹುಟ್ಕೊಂಡು DPS ಇರ್ಬೋದು ಮತ್ತು ಇನ್ನೊಂದು ಇರ್ಬೋದು, ಇದೆಲ್ಲ ಹುಟ್ಟಿದ್ದೇ ಆ ಕಾರಣಗಳಿಗಾಗಿ. ನಾವು ಸರಿಯಾದ ರೀತಿ ನಿರ್ವಚನೆ ಮಾಡಿದರೆ ಅವ್ಯಾವ ಹುಟ್ಟಿರಲಿಲ್ಲ. ಅದು ಮಾಡಲಿಲ್ಲ ಆ ಕಾರಣಕ್ಕಾಗಿ ಒಂದೇ ಕೋಮ್ನವರು ಅಥವಾ ಒಂದೇ ಉಪಜಾತಿಯವರು ದಲಿತ ಚಳುವಳಿಯ ನಾಯಕತ್ವವನ್ನು ಕೂಡ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡಿದ್ದರಿಂದಾಗಿ ಉಳಿದವರು ಅಲ್ಲಲ್ಲ ಬೇರೆ ಬೇರೆ ಆಗಿ ಒಡಕು ಆಗಿ ಬೇರೆ ಬೇರೆ ರೀತಿ ಬಂದಿದ್ದೀವಿ. ಈ ಮುಂದೆ ನಮ್ಮ ಮುಂದಿರೋ ಸವಾಲು ಏನಂತಂದರೆ, ಈ ಜನಗಣತಿಯಲ್ಲಿ ನಾವು ನಮ್ಮ ಅಸ್ತಿತ್ವವನ್ನು ಗುರುತಿಸ್ಕೊಳ್ಳೇಬೇಕಾಗಿ ಬಂದಿರೋದ್ರಿಂದಾಗಿ ಯಾವ ದೃಷ್ಟಿಯಿಂದ ಗುರುತಿಸ್ಕೋಬೇಕು ಅಂತ ಒಂದು ಮಾತನ್ನು ನಮ್ಮೆಲ್ಲ ಯಾರು ಇದರಿಂದ ವಂಚಿತರಾಗಿದ್ದಾರೆ, ವಲಯ ಅನ್ನುವಂಥ ಒಂದು ಮೆಜಾರಿಟೇರಿಯನಿಸಮ್ ಪ್ರೋಸೆಸ್ಸಲ್ಲಿ ಕಾಣೆಯಾಗದೆ ಹೋಗಿರುವಂಥ ಯಾರೇ ಇರಲಿ ಅವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಮೂಲ ಅಸ್ತಿತ್ವದ ಜೊತೆ ಗುರುತಿಸ್ಕೊಳ್ಳಿ ಮತ್ತು ವಲಯ ಅನ್ನುವಂಥ ಇದರಲ್ಲಿ ಇರಿ ಅಂತ ಹೇಳ್ಬೇಕಾಗಿದೆ ಅನಿವಾರ್ಯ.
ಇದನ್ನು ಒಂದು ಮೆಸೇಜ್ ಆಗಿ ಯಾರ್ಯಾರು ಹೆಂಗೆ ಹೆಂಗೆ ಹೇಳ್ತಿದ್ದೀರಿ ಅನ್ನೋದು ನಾವು ಆದಷ್ಟು ಅದನ್ನು ನಮ್ಮ ಯುವಕರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರೋರು ಅವರೆಲ್ಲ ಕೂಡ ಇದನ್ನು ಮುಟ್ಟಿಸ್ಬೇಕಾಗಿದೆ. ಯಾರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ, ಯಾರನ್ನು ಯಾರೂ ಕೂಡ ನಮಗೆ ಕೀಳು ಮೇಲು ಈ ಆಟ ಆಡದೆ ಒಂದು ಸಮುದಾಯವಾಗಿ ಸಮಾನವಾಗಿ ಹಕ್ಕುಗಳು ಹಂಚಿಕೆ ಆಗೋ ರೀತಿಗೆ ನಾವೊಂದು ಆ್ಯಕ್ಟ್ ಮಾಡಬೇಕಾಗಿದೆ, ನಡೀಬೇಕಾಗಿದೆ. ಅದರಿಂದಾಗಿ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅನಿವಾರ್ಯ ಆಗಿದೆ. ಈಗ ಕೆಲವರು ಛಲವಾದಿ ಅನ್ನೋ ಹೆಸರಲ್ಲಿ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ, ಅದು ಗೊತ್ತಿಲ್ಲ. ಛಲವಾದಿ ಅನ್ನೋದು ಗುರುತಿಸ್ಬೋದು, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ನಾವು ಛಲವಾದಿ ಅಂತ ಗುರುತಿಸ್ಕೊಳ್ಳೋದು ಗುರುತಿಸ್ಕೊಳ್ಬೋದು. ಯಾಕಂದರೆ ಛಲವಾದಿಗಳು ಅವರೆಲ್ಲ ಉತ್ತರ ಕರ್ನಾಟಕದ ಭಾಗದಲ್ಲಿ ಛಲವಾದಿ ಅಂತಲೇ ಗುರುತಾಗಿದೆ. ಈಗ ಹೆಂಗೂ ಇವ್ರು ಹೇಳ್ದಂಗೆ ಈಗಾಗಲೇ ಪರ್ಯಾಯ ಮಹಾಸಭಾ ಅಂತ ಮಾಡಿರೋದ್ರಿಂದಾಗಿ ಆ ಪರ್ಯಾಯ ಮಹಾಸಭಾದಲ್ಲಿ ನಾವು ಪರ್ಯ ಅಥವಾ ಅರವಾನು ಇರೋದ್ರಿಂದಾಗಿ ನಾವು ಆ ಗುರುತನ್ನಿಟ್ಟು ವಲಯ ಅಂತ ಹೇಳ್ಬೋದು ಅಂತ ರಾಜಣ್ಣ, ನನಗದೆಲ್ಲ ಹೆಚ್ಚು ಗೊತ್ತಾಗಲ್ಲ ಈ ಕಾನ್ಸ್ಟಿಟ್ಯೂಷನ್ ಈ ಥರ ಎಲ್ಲ. ರಾಜಣ್ಣ ಹೇಳಿದಿರೋದು ಈ ಥರ ಮಾಡ್ಬೋದು. ಏನು ಹೇಳಿ ಸರ್, ನೀವೇನು ಒಂದು VK ಆದಿ ಕರ್ನಾಟಕ, ಹೌದಲ್ವಾ?
ಹ್ಞೂ. ಅಲ್ಲ ಸರ್, ನಾಲ್ಕು ಇದೆ ಇದು, ಅದು ಬಿಟ್ಟು ನಾಲ್ಕಿದೆ. ಒಂದು ಇದು ಯಾವುದು, ಮರಸು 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 ಮರಸಿದೆ, ಪರಿಯ ಇದೆ, ಪರಿಯ KGF ಮತ್ತು ಬಂಗಾರಪೇಟೆ ಕೋಲಾರ ಭಾಗದಲ್ಲಿ ಸ್ವಲ್ಪ ಇದೆ.
ಹಾಂ, ಹೌದು.
ಆಮೇಲೆ ಈ ಕಡೆ ಇದಿದೆ ಯಾವುದಿದ್ದಾವೆ, ಮಾಲೂರು ಕಡೆ ಸಾವು, ಆಮೇಲೆ ಅರುವ ಅಂತ ಇದೆ. ಸೊ ಈ ಐಡೆಂಟಿಟಿನ ಒಂದೇ ಮಾಡೋಕ್ಕೆ ಕೆಲವರು ಒಪ್ತಾರ ಇಲ್ವಾ?
ಅಲ್ಲ, ಅದು ಸರಿ, ಅದು ಹೌದು,
ಯಾಕಂದರೆ ಈಗ ಅವರು ಪರಿಯ ತಪ್ಪು ಅಂತ ಇದು ಗೊತ್ತಿಲ್ಲ. ಸೊ ಅದರಲ್ಲಿ ಯಾರ್ಯಾರು ಏನೇನು ಐಡೆಂಟಿಟೀಸ್ ಇದ್ದಾವೆ ಅದು ಗುರುತಿಸ್ಕೊಳ್ಳಿ.
ಅದು ಸರಿ. ಹಾಂ, ಕರೆಕ್ಟ್. ಈಗ
ಈಗ ನಾವು ಒತ್ತಾಯ ಮಾಡೋಕ್ಕೂ ಆಗೋದಿಲ್ಲ.
ಲಿಸ್ಟಲ್ಲಿ ಮರಸಮಾಲ ಅಂತಿದೆ, ಹೌದಲ್ವಾ?
ಎಲ್ಲಿ ಸರ್?
ಮರಸು ಇದೆಯಾ ಲಿಸ್ಟಲ್ಲಿ?
ಹಾಂ, ಲೀಸ್ಟಲ್ಲಿ ನನಗೆ ಗೊತ್ತು.
101
ಅಲ್ಲ, ಈಗ
ಇಲ್ಲ.
37ರಲ್ಲಿ ಒಲೆ ಒಲೆ 37 ಸರ್
ವಲಯ 37 ಇದೆಯಾ? ಇದೆಯಾ? ನನಗೆ ಗೊತ್ತಿಲ್ಲ.
ಮರ್ಸಿಲ್ಲ.
ಮರುಸಿದ್ದಂಗೆ.
ಇಲ್ಲ.
ಇಲ್ಲ ಇಲ್ಲ, ಮರ್ಸಿಲ್ಲ.
ಆದ್ರೆ ಅಣ್ಣ, ನಮ್ದು ಒಂದು ನಮ್ದು ಇದು ಒತ್ತಾಯ ಅಂತಲ್ಲ, ನಮ್ಗೇನಂದ್ರೆ ಆನೇಕಲ್ಲು, ಬೆಂಗಳೂರು ನಗರ ಇವರೆಲ್ಲ ಸೇರಿ ನಡೆದರೆ ನಾವು ಮದ್ರಾಸ್ ಪ್ರಾವಿನ್ಸು ಇವರು ಅಣ್ಣ
ಮರಸುಮಾಲ ಅಂತಿದೆಯಾ?
ಅಲ್ಲ, ಇವ್ರೆ ಕರೆಕ್ಟ್ ನೀವು ಹೇಳಿದ್ನ ಅರ್ಥ ಆಯಿತು.
ಅರ್ಥ ಆಯ್ತು. ಈಗ ನಮ್ಮ ಪರೆಯ ವಲಯ ಮಾಡಿ ಪರೆಯ ಅಂತ.
ಅಲ್ಲ ಅಲ್ವೇ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ನೀವು. ಈಗ ಆ ಕಡೆ ಮಾಲೂರು ಭಾಗದಲ್ಲಿ ಕೆಲವರು ಇದ್ದಾರೆ, ಅವರು ಅವ್ರ ಕಲ್ಚರ್ ಬೇರೆ ಅಂದರೆ ಅವ್ರು ಬೇರೆ ಥರ ಐಡೆಂಟಿಟಿ ಇದೆ. ನೀವು ಅವ್ರಿಗೆ ಹೋಗ್ಬಿಟ್ಟು ನಾವು ಎಂಥದ್ದು ಕ್ರಿಶ್ಚಿಯನ್ ನಾವು ಈ ಕಡೆ ಶ್ರೀನಿವಾಸಪುರ, ಈ ಕಡೆ ಮರುಸಿರೋದ್ರಿಂದ ಭಾಷೆ ಚೇಂಜ್ ಇರೋದ್ರಿಂದ ಅವರೊಂಥರ ಹೇಳ್ತಾರೆ. ಈಗ ಇನ್ನೊಂದು ಪರ್ಯಾಯ ಮತ್ತು ನೀವೇನು ಹೇಳ್ತಾ ಇದ್ರಲ್ಲ, ಅದು ಇದು ಇನ್ನೊಂದು ಅಲ್ವಾ, ಅದ್ರದ್ದು ಹೆಚ್ಚು ಕಡಿಮೆ ಒಂದೇ ಭಾಷೆ ಬರ್ತದೆ, ಒಂದೇ ಭಾಷೆ ತಮಿಳ್ನಾಡು ಅಥವಾ ತಮಿಳು ಪ್ರಾವಿನ್ಸ್ ಹೇಳಿದ್ರಲ್ಲ ಅದು ಬರ್ತದೆ, ಅವ್ರು ಬಳಸ್ಬೋದು.
ವಲಯ.
ಎಲ್ರಿಗೂ ನಾವು ಒತ್ತಾಯ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಈಗ ಅದನ್ನು ಟೋಟಲ್ ಆಗಿ ಹಾಕಿದ್ದಾರೆ. ಇವಾಗ ನಮ್ಮಲ್ಲಿ ನಾಲ್ಕು ಮರುಸು ಎಲ್ಲ ಸೇರಿಸಿ ಹ್ಯಾಂಡ್ ಬಿಲ್ಲಲ್ಲಿ ಪರೆಯ ಮಹಾಸಭಾದಲ್ಲಿ ಎಲ್ಲ ಕಂಪ್ಲೀಟ್ ವಿವರಣೆ ಆಗಿದೆ. ನೀವು ಬೇಕಾದ್ರೆ ಓದಿ, ಎಲ್ಲ ವಿವರಣೆ ಆಗಿದ್ದು.
ನಿಮಗೆ ನಾನು ಹೇಳಿದ ಅರ್ಥ ಆಗಲ್ಲ ನೀವು.
ಯಾಕಂದ್ರೆ ಅದರಲ್ಲೂ ಚಿತ್ರ ಚಿತ್ರ ಆಗೋದು ಬೇಡ ಅಂದ್ಬಿಟ್ಟು ಏನಾಗಿದೆ ಅಲ್ಲ, ರವಿಕುಮಾರ್, ಮಾಲೂರು ರವಿಕುಮಾರ್ ಅಣ್ಣ ಮಾತಾಡಿದ್ವಿ, ಸಂಪಂಗೆರೆ ಕಡೆ ರವಿಕುಮಾರ್ ಅಣ್ಣ ಮಾತಾಡಿದ್ವಿ, ಎಲ್ಲ ಕಡೆ ಮಾತಾಡಿದ್ವಿ.
ಅಲ್ಲ ರೀ, ಚಿತ್ರ ನಾವು ಮಾಡ್ತಾ ಇಲ್ಲ.
ನಾವು ಮತ್ತೆ ಕರೆಸಿ ಈಗ ಅಣ್ಣವ್ರ ನಾಯಕತ್ವದಲ್ಲಿ ಕೋಲಾರ ಜಿಲ್ಲೆಯಲ್ಲಿ
ನಿಮ್ಗೆ ಅರ್ಥ ಆಗಿಲ್ಲ. ನೀವೇನು ಅರ್ಥ ಆಯ್ತು ಗುರು? ಈಗ ಅವ್ರದ್ದು ಬೇರೆ ಕಮಿಟಿ ಇರ್ತಾರೆ ಬಿಡಿ, ಉಪಜಾತಿ. ಅವ್ರು ಏನು ಹೇಳ್ತಾರೆ, ನಾವು ಬರ್ಸಲ್ಲಪ್ಪ ಅಂತ. ಅವಾಗೇನು
ಅವ್ರು ಬರ್ಸಲ್ಲ ಅಂದ್ರೆ ನಾವ್ ಯಾರು ಒತ್ತಾಯ ನಾವು ಇಲ್ಲಿ ನಮ್ಮದು ಬಂಗಾರಪೇಟೆ, ನಮ್ಮ ಭಾಗಗಳೇನಿದೆ ಮೆಜಾರಿಟಿ ಮಾಲೂರು.
ಹಾಂ, ಹೇಳ್ತೀವಿ. ಅದಕ್ಕೆ ಫೈನಲ್ ಮೀಟಿಂಗ್ ಒಂದು ಪ್ರಿಲಿಮಿನರಿ ಆಯಿತು. ಫೈನಲ್ ನಾಳೆ ನಾಳೆದು ಒಂದು ಮೀಟಿಂಗ್ ಕರೀಲಿ. ಯಾಕಂದರೆ ನಾವೇ ತೀರ್ಮಾನ ಮಾಡೋಕ್ಕಾಗಲ್ಲ.
ನಾಳೆ ರಾಜಮಠಕ್ಕಿದೆ, ನಾಳೆ ಬೇಡ, ನಾವು ಹೋಗಿ ಬರ್ತೀವಿ.
ನೀವು ಹೋಗಿ.
ಇನ್ನು ಯಾರೋ ಅಶ್ವಿನ್ ನಾಳೆ ಬಂದ್ರಮ್ಮ ನಾಳೆ.
ಈಗ ಎಷ್ಟು ಇವತ್ತು ತಾರೀಕು?
ಬಂದಿದ್ದಾರೆ.